ಏ ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದು ಡ್ಯೂಟಿಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಂದು ನೈಟ್ ಶಿಫ್ಟ್ ಇತ್ತು, ಇನ್ನೇನು ಮುಗ್ದೋಯ್ತು ನಂದು ಡ್ಯೂಟಿ. ಅವಾಗಿಂದನೇ ವ್ಲಾಗ್ನ ನಾನು ಇದನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಸೊ ನಮ್ಮ ಗುಲ್ಬರ್ಗದಲ್ಲಿ ಅಂತೂ ಯಪ್ಪ ಹೇಳೋಕ್ಕಾಗಲ್ಲ ಅಂತ ಪರಿ ಚಳಿ, ಬೇಗನೆ ಚಳಿ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ನಾನು ಡ್ಯೂಟಿನ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟಿಗೆ ಏಯ್ಟ್ ತರ್ಟಿ ಆಗಿತ್ತು. ಏಯ್ಟ್ ತರ್ಟಿ ಆದರೂ ಸಹ ನೋಡಿ ಹೆಂಗೆ ಹೊರಗಡೆ ಒಂಥರ ಫಾಗ್ ಫಾಗ್ ಥರ ಕಾಣಿಸ್ತಾ ಇದೆ. ಸೊ ತುಂಬಾ ಚಳಿ ಇತ್ತು ಏಯ್ಟ್ ತರ್ಟಿ ಆದರೂ ಸಹ. ಆವಾಗ ನಿಧಾನವಾಗಿ ಬಿಸಿಲೆಲ್ಲ ಬೀಳ್ತಾ ಇತ್ತು. ಸೊ ನೋಡಿ ಎಲ್ಲರೂ ಹೆಂಗೆ ಕೆಲಸ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಅವ್ರವ್ರದ್ದೇ ಆದ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ಜಸ್ಟ್ ಇವಾಗ ಮನೆಗೆ ಬಂದೆ. ನೋಡಿ ಹೆಂಗಾಗಿದೆ ನೈಟ್ ಡ್ಯೂಟಿ ಮಾಡಿಬಿಟ್ಟು ಫೇಸೆಲ್ಲ ಫುಲ್ಲು ಟಯರ್ಡ್ನೆಸ್, ನೈಟ್ ನಿದ್ದೆ ಇಲ್ಲದೆ. ಸೊ ನೈಟ್ ಡ್ಯೂಟಿ ಅಂದರೆ ಹಾಗೆ ಅಲ್ವಾ. ಅದಾಗಿದ ತಕ್ಷಣ ಮಾಸ್ಕ್ ಏನಿತ್ತು ಅದನ್ನ ಹೋಗ್ಬಿಟ್ಟು ಹಿಂದೆ ಬಿಸಾಕಿ ಬಂದೆ. ಇಲ್ಲಾಂದರೆ ನನ್ನ ಮಕ್ಕಳು ಮುಟ್ಟಿ ಸುಮ್ಮನೆ ಅವರೆಲ್ಲರಿಗೂ ಇನ್ಫೆಕ್ಷನ್ ಆಗುತ್ತೆ. ಮನೆಗೆ ಬಂದು ಫಸ್ಟ್ ನಾನು ಫ್ರೆಶ್ ಆಗ್ತೀನಿ, ಕೈಯೆಲ್ಲ ಕ್ಲೀನಾಗಿ ತೊಳ್ಕೊಂಡು ನೋಡಿ, ಆಮೇಲೆ ಬ್ರಷ್ಷು ಅದು ಇದು ಏನೇನಿದೆ ಅದನ್ನು ಮಾಡ್ಕೊಳ್ತೀನಿ. ಫಸ್ಟ್ ಕೈನ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಳ್ತೀನಿ. ಬ್ರಷ್ ಎಲ್ಲ ಮಾಡಿ ಮತ್ತು ಏನೇನು ಮಾರ್ನಿಂಗ್ ಮಾಡೋದಿರುತ್ತೆ ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಫ್ರೆಶ್ ಆಗಿ ಬಂದಾಯಿತು. ಫ್ರೆಶ್ ಆಗಿ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಸೊ ಕೈ ಕಾಲೆಲ್ಲ ಚಳಿಗೆಲ್ಲ ಡ್ರೈ ಅಂದರೆ ಡ್ರೈ ಆಗಿದೆ ತುಂಬ ತುಂಬ ಅಂದರೆ ತುಂಬ. ಗಾಳಿಗೆ ಬೇರೆ ಗಾಡಿ ಮೇಲೆ ಬರ್ತೀವಿ, ಆ ಚಳಿಗೆ ಕೈ ಕಾಲು ನೋಡೋಕ್ಕಾಗಲ್ಲ, ಆ ಥರ ಡ್ರೈ ಆಗಿದೆ. ಯಾವ ವ್ಯಾಸ್ಲಿನ್ ಸಹ ಕೆಲಸ ಮಾಡ್ತಾ ಇಲ್ಲ, ಹಾಕ್ಕೊಂಡಾಗಷ್ಟೇ ಸ್ವಲ್ಪ ಸಾಫ್ಟ್ ಅನಿಸುತ್ತೆ, ಆಮೇಲೆ ಮತ್ತೆ ಅದೇ ಥರ dry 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 feel ಆಗುತ್ತೆ. ಸೊ ಆದಷ್ಟು ಚೆನ್ನಾಗಿ ನೀರು ಕುಡಿದು ನಮ್ಮ ಸ್ಕಿನ್ನ ಹೈಡ್ರೇಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸಹ ನೀವು ಸಹ ಚೆನ್ನಾಗಿ ನೀರು ಕುಡೀರಿ, ನಿಮ್ಮ ಸ್ಕಿನ್ನ ಚೆನ್ನಾಗಿ ಇಟ್ಕೊಳ್ಳಿ. ಸೊ ನಾನು ಮನೆಗೆ ಬಂದು ನೋಡಿದ ತಕ್ಷಣ ನಮ್ಮ ಅತ್ತೆ ಟೀ ಮಾಡಿದರು, ಮತ್ತು ಹಾಲು ಕಾಸಿಟ್ಟಿದ್ರು, ಆಮೇಲೆ ಏನೋ ಬಿಸಿ ನೀರು ಇಟ್ಕೊಂಡಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಅದಾಗಿದ ತಕ್ಷಣ ನಾನು ಇವಾಗ ಫಸ್ಟ್ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಒಂದು ಎರಡು ಬನಾನ ತಿನ್ನೋಣ ಅಂತ ಬನಾನಾನ ತಿಂತಾಯಿದ್ದೀನಿ. ಚಿಕ್ಕ ಬನಾನಾನ ತೊಗೊಂಡು ಒಂದು ಎರಡು ಬನಾನ ತಿಂತಾಯಿದ್ದೀನಿ. ಸೊ ಕೆಲಸ ಮಾಡೋಕ್ಕೆ ಸ್ವಲ್ಪ ಎನರ್ಜಿ ಬೇಕಲ್ಲ, ಬೇಡ ಟೀ ಇತ್ತು ಬಟ್ ನಾನು ಟೀ ಕುಡ್ದಿಲ್ಲ, ಬೇಡ ಬನಾನ ತಿನ್ನೋಣ ಅಂತ ಹೇಳ್ಬಿಟ್ಟು ಬನಾನಾನ ತಿಂತಾಯಿದ್ದೀನಿ. ಆ್ಯಕ್ಚುಲಿ ನಾನು ಆದಷ್ಟು ಟೀನ ಬಿಟ್ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಬಿಟ್ಬಿಡೋಕ್ಕೆ ಆಗ್ತಾಯಿಲ್ಲ. ಒಂದಿನ ಎರಡು ದಿನ ಅಷ್ಟೇ ಬಿಟ್ಬಿಡಂಗೆ ಮಾಡ್ತೀನಿ, ಮತ್ತೆ ಕುಡಿಬೇಕು ಅಂತೇಳಿ ಅನಿಸುತ್ತೆ. ಆಮೇಲೆ ಇಲ್ಲಿ ನೋಡಿ ನಮ್ಮ ಅತ್ತೆ ಹೊರಗಡೆ ಏನೋ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದಾಳೆ. ಅದಾಗಿದ ತಕ್ಷಣ ನಾನು ಸ್ವಲ್ಪ ಏನು ಒಂದು ಸ್ವಲ್ಪ ಬಿಸಿ ನೀರನ್ನ ನಾನು ಕುಡಿತಾ ಇದ್ದೀನಿ. ಸ್ವಲ್ಪ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಅದಕ್ಕೆ ಸ್ವಲ್ಪ ಬಿಸಿನೀರು ಕುಡಿದು ಬನಾನ ತಿಂದು ಬಿಸಿನೀರು ಕುಡಿದು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾನು ಹೊರಗಡೆಯಿಂದ ತರಿಸ್ಬೇಕು ಅಂದ್ಕೊಂಡಿದ್ದೆ, ಆಮೇಲೆ ಬಂದು ನೋಡಿದರೆ ರೈಸ್ ಇತ್ತು, ಅದನ್ನೇ ಯಾಕೆ ವೇಸ್ಟ್ ಮಾಡೋದು ಅಂತೇಳ್ಬಿಟ್ಟು ಅದನ್ನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಮಾಡಿ ನೋಡಿ ಈ ಥರ ನಾನೇ ಚಿತ್ರಾನ್ನಗೆ ನಾನು ಟೊಮೊಟೊ ಹಾಕಲ್ಲ, ತುಂಬ ಜನ ಟೊಮೊಟೊ ಅದು ಇದು ಮಿಕ್ಸ್ ಮಾಡ್ತಾರೆ. ನಾನು ಏನಿಲ್ಲ, ಜಸ್ಟ್ ಆನಿಯನ್, ಗ್ರೀನ್ ಚಿಲ್ಲಿ, ಶೇಂಗಾ ಮತ್ತು ಕಡಲೆಬೇಳೆ, ಕರಿಬೇವು, ಎಣ್ಣೆ, ಸಾಸಿವೆ, ಜೀರಿಗೆ ಇಷ್ಟು ಹಾಕ್ಬಿಟ್ಟು ನಾನು ಒಂದು ಚಿತ್ರಾನ್ನ ರೆಡಿ ಮಾಡ್ತೀನಿ. ಆಮೇಲೆ ವೆಜಿಟೇಬಲ್ ಸೇಮಿಯಾ ಮಾಡೋಣ ಅಂತೇಳಿ ಅಂದ್ಕೊಂಡೆ. ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಹಾಕ್ತೀನಿ ಸೇಮಿಯಾ ಮಾಡೋಕ್ಕೆ. ಏನಿಲ್ಲ, ಸುಮ್ಮನೆ ಉಪ್ಪಿಟ್ಟು ಮಾಡ್ದಂಗೆ ಮಾಡೋದು. ಅದರಲ್ಲಿ ಇದೆಲ್ಲ ಸೇಮ್ ಉಪ್ಪಿಟ್ಟಲ್ಲಿ ಏನೇನೇ ಹಾಕ್ತೀವಿ ನೋಡಿ, ಅದನ್ನೇ ಹಾಕ್ಬಿಟ್ಟು ಒಂದು ಸೇಮಿಯಾ ಉಪ್ಪಿಟ್ಟನ್ನ ಮಾಡ್ಕೋಬೋದು. ಬಟ್ ಇದು ಬಿಸಿ ಇದ್ದಾಗ ತುಂಬ ಚೆನ್ನಾಗಿರುತ್ತೆ, ಆರಿದ್ರೆ ಅಷ್ಟೇನು ಟೇಸ್ಟ್ ಅನಿಸಲ್ಲ.
ಯಾಕೆ ಮಾಡಿ?
ಬ್ರೇಕ್ಫಾಸ್ಟ್ ತಗೊಂಡ್ ಬಾ.
ಮತ್ತೆ ಯಾಕೆ ಎತ್ತಲಿಲ್ಲ ಹೇಳು?
ಹಾ, ನಿಮ್ ಮನ್ಸ್ನಾಗ ಅನ್ಸಿದ್ ನಾನು ಹೇಳ್ತಿದ್ದೆ ಆತ ಅಂತ.
ಯಾಕೆ ಎತ್ತಲಿಲ್ಲ ಫೋನ್? ಇಲ್ಲಪ್ಪ.
ಹಾ,
ಎದಕ್ಕೆ ಮಾಡೋದು?
ಆಮೇಲೆ ನೀನು ಕಿಚನ್ದಾಗ ಬಂದ್ ನೋಡಿದ್ರೆ ರೈಸ್ ಇತ್ತು, ರೈಸ್ ಯಾಕೆ ಚೆಲ್ಲಲ್ಲ ಅಂತ ಅದೇ ಬಗರ್ಬಿಡ.
ಹ್ಞೂ. ಇದು ಉಳಿತಾಯ ಅಂದ.
ಹಾ,
ಇದು ಉಳಿತಾಯ ಅಂದ. ಇದು ಉಳಿತಾಯ ಮಾಡ್ಬೇಕು.
ರಿಯಲಿ?
ಈ ಥರ ಲೋ ಫ್ಲೇಮಲ್ಲಿ ವೆಜಿಟೇಬಲ್ಸ್ನೆಲ್ಲನೂ ನೀಟಾಗಿ ಒಂಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಎಷ್ಟು ಪಾಯಸ ತೊಗೊಂಡಿರ್ತೀವಿ ಅದಕ್ಕೆ ನಾನು ತ್ರೀ ಗ್ಲಾಸ್ ವಾಟ್ರ್ ಹಾಕ್ಕೊಳ್ತೀನಿ. ಅದು ಸ್ವಲ್ಪ ಪಾಯಸ ಕುದಿಯೋಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಬೇಕು ಅಂತ ನನ್ನ ಅಭಿಪ್ರಾಯ. ಸೊ ನಾನು ಜಾಸ್ತಿನೇ ನೀರು ಹಾಕ್ತೀನಿ, ಎರಡು ಗ್ಲಾಸ್ ಹಾಕಲ್ಲ, ಮೂರು ಗ್ಲಾಸ್ ಹಾಕ್ತೀನಿ. ಸೊ ನೋಡಿ ಇವಾಗ ಸೊ ಬಿಸಿ ಬಿಸಿ ಆಗಿರುವಂತಹ ಎಲ್ದಿ ಆಗಿರುವಂತಹ ಒಂದು ಬ್ರೇಕ್ಫಾಸ್ಟ್ನ ರೆಡಿ ಮಾಡಿಕೊಂಡು ತಿಂತಾ ಇದ್ದೀನಿ. ಈ ಥರ ಏನು ಮಾಡಿದ್ರು ಸ್ವಲ್ಪ ಆದಷ್ಟು ವೆಜಿಟೇಬಲ್ಸ್ ಹಾಕ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡಿ. ಈ ಥರ ಆದರೂ ನಮ್ಮ ಬಾಡಿಗೆ ಒಂದು ನ್ಯೂಟ್ರಿಷನ್ಸ್ ಎಲ್ಲ ಹೋಗಲಿ. ನನಗಂತೂ ಸಿಕ್ಕಾಪಟ್ಟೆ ಹಸುವಾಗಿತ್ತು, ನೈಟ್ ಡ್ಯೂಟಿ ಬೇರೆ ಮಾಡಿ ಬಂದಿದ್ದೆ, ಯಾವಾಗ ಊಟ ಮಾಡ್ತೀನೋ ಅನ್ನೋ ಥರ ಆಗಿಬಿಟ್ಟಿತ್ತು. ಸೊ ಎಲ್ಲರೂ ಇವಾಗೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ ನೋಡಿ, ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ. ಅದಾಗಿದ ತಕ್ಷಣ ಊಟ ಎಲ್ಲ ಆಯಿತು. ಇವಾಗ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಮನೆಯಲ್ಲಿ ಮಧ್ಯಾಹ್ನ ಲಂಚಿಗೆ ಮತ್ತು ಶೈನಾ ಅಶ್ಲಿ ಸಹ ಒಂದು ಟಿಫಿನ್ ಅವರು ತೊಗೊಂಡೋಗಿಲ್ಲ, ಅವ್ರಿಗೆ ಸಹ ಒಂದು ಡಬ್ಬಿ ಕಟ್ಟಬೇಕು, ಅದಕ್ಕೋಸ್ಕರ ಚಪಾತಿನ ಮಾಡಿಸ್ತಾ ಇದ್ದೀನಿ. ಚಪಾತಿ, ಫ್ಲವರು ಮತ್ತು ಕಾಳು ಪಲ್ಯ ಅವ್ರಿಗೆ ಡಬ್ಬಿ ಕಟ್ಟಬೇಕು, ಅದಕ್ಕೆ ಇವಾಗ ಚಪಾತಿನ ಮಾಡಿಸ್ತಾ ಇದ್ದೀವಿ. ಆಮೇಲೆ ನಂದೆಲ್ಲ ಪಲ್ಯ ಎಲ್ಲ ಮಾಡಿಬಿಟ್ಟು ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಇದು ಒಂದು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಆ ಮಕ್ಕಳಿಗೆ ಟಿಫಿನ್ ಕಟ್ಟಿದರೆ ನಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಯುತ್ತೆ. ಸೊ ಏನೇನು ಕೆಲಸ ಇದೆ ಅದನ್ನೆಲ್ಲ ಕೆಲಸ ನೀಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಸರ್ವೆಂಟ್ಸ್ ಬರ್ತಾ ಇಲ್ಲ, ಅವ್ರಿಗೆ ಸ್ವಲ್ಪ ತುಂಬ ಡಿಮ್ಯಾಂಡ್ ಆಗಿಬಿಟ್ಟಿದೆ, ಅದಕ್ಕೆ ನಾವು ಬೇಡ ಅಂತ ಹೇಳಿದ್ದೀವಿ. ಅದಾಗಿದ ತಕ್ಷಣ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಹುಡುಗರಿಗೆ ಇವಾಗ ಡಬ್ಬಿನ ಕಟ್ತಾ ಇದ್ದೀವಿ. ಮಧ್ಯಾಹ್ನ ಊಟಕ್ಕೆ ಹೋಗಿ ಇವಾಗ ನಮ್ಮ ಹಸ್ಬೆಂಡ್ ಕೊಟ್ಟು ಬರ್ತಾರೆ. ಈಗ ಮಧ್ಯಾಹ್ನ ಮಾಡಿದಂತಹ ಊಟವನ್ನು ಡಬ್ಬಿಯಲ್ಲಿ ಹಾಕಿ ನಾನು ಕಳಿಸ್ತೀನಿ. ಆ್ಯಕ್ಚುಲಿ ನನ್ನ ಮಕ್ಕಳಿಗೆ ಇಬ್ಬರಿಗೆ ಕಂಪೇರ್ ಮಾಡೋದಾದರೆ ನನ್ನ ಮಗ ಚೆನ್ನಾಗಿ ಊಟ ಮಾಡ್ತಾನೆ, ಅವನಿಗೆ ಚೆನ್ನಾಗಿ ಊಟ ಬೇಕು, ಪ್ಲಸ್ ಹೊರಗಿಂದ ಸಹ ತಿಂತಾನೆ. ಆದರೆ ನನ್ನ ಮಗಳು ಊಟನೇ ಮಾಡಲ್ಲ, ಅವಳಿಗೆ ಸ್ವಲ್ಪ ಹೊರಗಿಂದು ಸ್ವಲ್ಪ ತಿನ್ನೋದು ಜಾಸ್ತಿ, ಊಟ ಕಮ್ಮಿ ಅವಳದು. ಬೈದಾಗ ಮಾತ್ರ ತಿಂತಾಳೆ, ಆಮೇಲೆ ತಿನ್ನಲ್ಲ. ಸೊ ಅವರಿಗೆ ಈ ಥರ ಒಂದು ಡಬ್ಬಿನ ನಾನು ರೆಡಿ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಸೊ ತಿನ್ನಲಿ ಅಂತ ಹೇಳ್ಬಿಟ್ಟು ನೋಡೋಣ, ಬ ಡಬ್ಬಿ ಹಂಗೆ ತೊಗೊಂಡು ಬರ್ತಾರೋ ಅಥವಾ ಖಾಲಿ ಮಾಡ್ಕೊಂಡು ಬರ್ತಾರೋ ಉಳ್ಸ್ಕೊಂಡು ಬರ್ತಾರಂತ. ಅವನೇನು ಏನು ಉಳ್ಸ್ಕೊಂಡು ಬರಲ್ಲ, ಇವಳೇ ಏನಾದರೂ ಸ್ವಲ್ಪ ಆದರೂ ಸ್ವಲ್ಪ ಉಳ್ಸ್ಕೊಂಡು ಬಂದಿರ್ತಾಳೆ. ಹೊಟ್ಟೆ ನೋಸ್ತು ಇಲ್ಲ ಅಂತಂದರೆ ಹೋಗಿಲ್ಲ, ವಾಮಿಟಿಂಗ್ ಬಂತು, ಏನಾದರೂ ಒಂದು ರೀಸನ್ ಹೇಳ್ತಿರ್ತಾಳೆ. ಹಂಗೆ ಅವಳು ಡಬ್ಬಿನ ಉಳ್ಸ್ಕೊಂಡು ಬಂದಾಗ ಆಯಿತು. ಇವಾಗ ಅವರಿಬ್ಬರಿಗೂ ಡಬ್ಬಿ ಕಟ್ಟಿದ್ದೀನಿ. ಸೊ ಅದಕ್ಕೆ ಬನಾನ ಇತ್ತಲ್ಲ, ಆ ಬನಾನ ಇಡೋಣ ಅಂತ ಹೇಳ್ಬಿಟ್ಟು ಇಬ್ರಿಗೂ ಒಂದೊಂದು ಬನಾನಾನ ಇಟ್ಟಿದ್ದೀನಿ. ಸೊ ಇವಾಗ ನಮ್ಮ ಹಸ್ಬೆಂಡ್ಗೆ ಕೊಡ್ತೀನಿ, ಅವರು ಹೋಗಿ ಕೊಟ್ಟು ಬರ್ತಾರೆ. ಸೊ ನಂದು ಮಧ್ಯಾಹ್ನದವರೆಗೆ ಎಲ್ಲ ಕೆಲಸನೂ ಮುಗೀತಿವಾಗ.
ನೋಡಿ, ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದು ಇಷ್ಟೆಲ್ಲ ಮಾಡೋಷ್ಟಿಗೆ ಟೈಮು ಹತ್ರ ಹತ್ರ ಹನ್ನೆರಡುವರೆ ಆಯಿತು. ಇವಾಗೇನೂ ಇಲ್ಲ, ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೀನಿ, ಆರಾಮ್ಸೆ ಫ್ರೀಯಾಗಿ ಮಲ್ಕೋಬೇಕು. ಒಂದು ಅಟ್ಲೀಸ್ಟ್ ನೈಟ್ ಡ್ಯೂಟಿ ಮಾಡಿರೋದ್ರಿಂದ ಒಂದು ಟೂ ತ್ರೀ ಅವರ್ಸ್ ಆದರೂ ಮಲಗಿದ್ರೆ ಸ್ವಲ್ಪ ಚೆನ್ನಾಗಿ. ಅದಕ್ಕೆ ನಾನಿವಾಗ ಮಲ್ಕೊಳ್ತಾ ಇದ್ದೀನಿ. ಮಲ್ಕೊಂಡು ಎದ್ಬಿಟ್ಟು ಊಟ ಮಾಡ್ತೀನಿ, ಯಾಕಂದರೆ ಬೆಳಗ್ಗೆನೇ ಹೆವಿಯಾಗಿ ಬ್ರೇಕ್ಫಾಸ್ಟ್ ಮಾಡಿರೋದ್ರಿಂದ ಇವಾಗೇನು ಊಟ ಮಾಡ್ತಾಯಿಲ್ಲ. ಮಲ್ಕೊಂಡು ಎದ್ದು ಊಟ ಮಾಡ್ತೀನಿ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಏನೂ ಇಲ್ಲ. ಇವಾಗ ಜಸ್ಟ್ ರೆಸ್ಟ್ ಮಾಡೋದಷ್ಟೇ. ಆಮೇಲೆ ಆಮೇಲೆ ಎದ್ದು ಆಮೇಲೆ ಏನೇನು ಕೆಲಸ ಇದೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಬ್ಯಾಕ್ ಟು my work ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ನನ್ನ ವ್ಲಾಗ್. I hope ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ವ್ಲಾಗ್ ಮುಖಾಂತರ ಮತ್ತೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.